Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಯಾವುದೇ ರೀತಿ ಇನ್ನೂ ಕೂಡ ಟಾಸ್ಕ್ ಆಗಿರ್ಬೋದು, ಆ್ಯಕ್ಟಿವಿಟಿ ಆಗಿರ್ಬೋದು ಏನೂ ಕೂಡ ಕೊಟ್ಟಿಲ್ಲ. ಮನೆ ಮಂದಿ ಎಲ್ಲರೂ ಕೂಡ ಇವತ್ತು ಏನು ಇಷ್ಟೊಂದು ಫ್ರೀ ಬಿಟ್ಬಿಟ್ಟಿದ್ದಾರೆ, ಏನು ಕೂಡ ಟಾಸ್ಕ್ ಆಗಿರ್ಬೋದು, ಆ್ಯಕ್ಟಿವಿಟಿ ಆಗಿರ್ಬೋದು ಏನೂ ಕೂಡ ಕೊಡ್ತಾ ಇಲ್ಲ, ಯಾಕೆ ಅಂತ ಗಿಲ್ಲಿರವರು ಎಲ್ಲರನ್ನೂ ಕೂಡ ಕೇಳ್ತಾ ಇರ್ತಾರೆ. ಏನೋ ಟಾಸ್ಕ್ ಏನು ಟಾಸ್ಕ್ ಆ್ಯಕ್ಟಿವಿಟಿ ಏನು ಕೊಟ್ಟಿಲ್ಲದೆ ಇರೋದಕ್ಕೆ ಈ ರೀತಿ ಎಲ್ಲರೂ ಕೂಡ ಓತ್ಲ ಹೊಡಿತಾ ಇದ್ದಾರೆ ಅಂತ ಗಿಲ್ಲಿ ಎಲ್ಲರೂ ಕೂಡ ರೇಗಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಮನೆ ಮಂದಿ ಇನ್ನೂ ಕೂಡ ಗೊತ್ತಿಲ್ಲ ಸಂಜೆ ಒಂದು ಬಿಗ್ ಟ್ವಿಸ್ಟ್ ಇಟ್ಟಿದ್ದಾರೆ ಅಂತ. ಹೌದು ಗೈಸ್, ಮನೆ ಒಳಗಡೆಗೆ ಅವರ ಅಭಿಮಾನಿಗಳು ಬಂದು ವೋಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳೋಕ್ಕೂ ಮೊದಲು ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಂತರ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬ್ ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಗೈಸ್, ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ನ ನೀಡಿದ್ದಾರೆ. ಅದೇನಪ್ಪ ಅಂತ ಅಂದರೆ, ಯಾರಿಗೆ ಪತ್ರ ಸಿಕ್ಕಿದೆ ಅವರು ಕ್ಯಾಪ್ಟನ್ ರೇಸ್ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ಮಾಳು, ಕಾವ್ಯ, ರಿಷಾ, ಜಾನ್ವಿ, ರಘು ಮತ್ತು ಅಭಿಷೇಕ್ ಈ ಇಷ್ಟು ಜನ ಈ ಒಂದು ರೇಸ್ನಲ್ಲಿ ಇದ್ದಾರೆ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ದಾರೆ. ಅದ್ರ ಪ್ರಕಾರ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಅಂದರೆ ಬಿಗ್ ಬಾಸ್ ಅವರು ಕಳಿಸಿರುವಂಥ ಆಡಿಯನ್ಸ್ ಏನಿದ್ದಾರೆ ಅವರ ಮನವೊಲಿಸಬೇಕು, ಅವರ ಮನವೊಲಿಸಿ ಮತಯಾಚನೆ ಮಾಡಬೇಕು ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಸೊ ಅದೇ ರೀತಿ ಎಲ್ಲರೂ ಕೂಡ ಬಂದು ಅವರಲ್ಲಿ ಇರುವಂತಹ ಸಾಮರ್ಥ್ಯ ಅಂದರೆ ಕ್ಯಾಪ್ಟನ್ ಆದರೆ ಯಾವ ರೀತಿ ಈ ಒಂದು ಮನೆ ನೋಡ್ಕೋತೀನಿ, ಯಾವ ರೀತಿ ನಡೆಸ್ತೀನಿ ಅಂತ ಎಲ್ಲನೂ ಕೂಡ ಅಲ್ಲಿ ಬಂದಿರುವಂಥ ಆಡಿಯನ್ಸ್ಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಆಡಿಯನ್ಸ್ಗಳು ಕೂಡ ಸ್ಟಾರ್ಟಿಂಗ್ ಬಂದ ಕೂಡಲೇ ಗಿಲ್ಲಿ ಗಿಲ್ಲಿ ಅಂತ ಜಾಸ್ತಿ ಕೂಗ್ತಾ ಇರ್ತಾರೆ. ಸೊ ಈ ಒಂದು ರೇಸ್ನಲ್ಲಿ ಗಿಲ್ಲಿ ಇಲ್ಲ, ಯಾಕೆ ಅಂದರೆ ಗಿಲ್ಲಿಗೆ ಈ ಒಂದು ಪತ್ರ ಸಿಕ್ಕಿಲ್ಲ, ಆದ್ದರಿಂದ ಗಿಲ್ಲಿ ಈ ಒಂದು ರೇಸಿಂದ ಹೊರಗಡೆ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಆದರೂ ಗಿಲ್ಲಿಗೆ ಫ್ಯಾನ್ ಫಾಲೋಯಿಂಗ್ ಅಂತೂ ಸಖತ್ತಾಗೇ ಇದೆ. ನಂತರ ರಕ್ಷಿತಂಗೂ ಕೂಡ ಫ್ಯಾನ್ ಫಾಲೋಯಿಂಗ್ ಅಷ್ಟೇ ಇದೆ. ನಂತರ ಈ ಒಂದು ಕ್ಯಾಪ್ಟನ್ಸಿ ಏನಿದೆ, ಈ ಒಂದು ಕ್ಯಾಪ್ಟನ್ಸಿಗೆ ಯಾರ್ಯಾರೆಲ್ಲ ಆಯ್ಕೆಯಾಗಿದ್ದಾರೆ ಎಲ್ಲರೂ ಕೂಡ ಬಂದು ಭಾಷಣ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅವರಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇದೆ ಅಂತ ಎಲ್ಲರೂ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಮನೆ ಮಂದಿ ಏನಿದ್ದಾರೆ ಅವರು ಯಾರು ಉತ್ತಮರು, ಯಾರು ಈ ಒಂದು ಕ್ಯಾಪ್ಟನ್ ಆಗಬೇಕು ಅಂತ ಎಲ್ಲರೂ ಕೂಡ ವೋಟಿಂಗ್ನ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಅವ್ರಿಗೆ ಯಾರು ಇಷ್ಟ ಆದರೂ ಯಾರಿಗೆ ಚಾನ್ಸ್ ಕೊಡಬೇಕು ಅಂತ ಅನಿಸುತ್ತೆ ಅವ್ರಿಗೆ ಈ ಒಂದು ವೋಟ್ನ ಮಾಡ್ತಾ ಇದ್ದಾರೆ. ಆದರೂ ಈ ಒಂದು ಸಂದರ್ಭದಲ್ಲಿ ಮಾಡೋ ಯಾವತ್ತೂ ಈ ರೀತಿ ಮಾತಾಡಿರಲಿಲ್ಲ, ಆ ಮಟ್ಟಿಗೆ ರೊಚ್ಚಿಗೆದ್ದಿ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಮಾಡು ಯಾವ ರೀತಿ ಮಾತಾಡೋದು ಅಂದರೆ ಇಲ್ಲಿ ಸ್ಟ್ಯಾಂಡ್ ತೊಗೋಬೇಕು ಸ್ಟ್ಯಾಂಡ್ ತೊಗೋಬೇಕು ಅಂತ ಅಂತಾರೆ. ಜಗಳ ಆಡ್ಬೇಕಾದ್ರೆ ಅಕಸ್ಮಾತ್ ನಾವೇನಾದ್ರು ಅವ್ರ ಪರವಾಗಿ ಸ್ಟ್ಯಾಂಡ್ನ ತೊಗೊಳಕ್ಕೆ ಹೋದರೆ ನಾವು ಮೂರ್ಖರಾಯ್ತೀವಿ. ಯಾಕೆ ಅಂದರೆ ಅವ್ರು ಯಾಕೆ ಜಗಳ ಆಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಕ್ಲಾರಿಟಿ ಇರೋದಿಲ್ಲ. ಅದಕ್ಕೆ ನಾನು ಯಾರ ತಂಟೆಗೂ ಹೋಯ್ತಾ ಇಲ್ಲ. ಸೊ ಈಗೇನಾದ್ರು ನಾನು ಮನೆ ಕ್ಯಾಪ್ಟನ್ ಆದರೆ ಯಾವ ರೀತಿ ನಡೆಸ್ತೀನಿ, ಒಬ್ಬ ಹಳ್ಳಿ ಹುಡುಗ ಯಾವ ರೀತಿ ನಡೆಸ್ತಾನೆ ಅಂತ ನೀವೆಲ್ಲರೂ ಕೂಡ ನೋಡ್ಬೋದು ಅಂತ ರೊಚ್ಚಿಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ಜೋರಾಗಿ ಅವರು ವಾದ ವಿವಾದ ಎಲ್ಲ ಮಾಡ್ತಾ ಬಂದಿರುವಂತಹ ಜನಗಳ ಮನವೊಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಯಾರಿಗೆ ಮತದಾರ ಪ್ರಭು ಜೈ ಅಂತಾರೆ ಅಂತ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನೋಡಬೇಕಾಗಿದೆ. ಅದು ಗೈಸ್, ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ, ಏನೇ ಇದ್ರೂ ಕೂಡ ಅಪ್ಡೇಟ್ನ ಮಾಡ್ತೀನಿ ಗೈಸ್. ಈಗಷ್ಟೇ ಬಂದಷ್ಟೇ ಸುದ್ದಿ, ಕೆ ಜಿ ಎಫ್ ಚಾಚಾ ಅಂದರೆ ಹರೀಶ್ ರಾಜ್ ಏನಿದ್ದಾರೆ ಅವ್ರು ತೀರ್ಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮ್ಮ ಚಾನಲ್ ಪರವಾಗಿ ಕೋರ್ಕೋತೀನಿ ಗೈಸ್.